ರಾಜ್ಯ ಸರ್ಕಾರಕ್ಕೆ ಒಂದು ವರ್ಷ ಆಗಿದೆ, ಆದರೆ ರಾಜ್ಯ ಸರ್ಕಾರ ಮಾಡಿರುವಂಥ ಸಾಧನೆ ಶೂನ್ಯ ಅಂತೇಳಿ ಇವತ್ತು BJP ಪ್ರತಿಭಟನೆ ಮಾಡ್ತಾ ಇದೆ. ಮಾಜಿ ಸಚಿವರಿದ್ದಾರೆ ನಮ್ಮ ಜೊತೆ byrathi basavaraj ಅವರು. ಸರ್, ಇವತ್ತು ರಾಜ್ಯ ಸರ್ಕಾರ ಅಭಿವೃದ್ಧಿಯಲ್ಲಿ ಶೂನ್ಯ ಅಂತ ಅನ್ನುವಂಥ ಆರೋಪ ಮಾಡ್ತಾ ಇದ್ದೀರಿ. ಸರ್ಕಾರ ನಾವೆಲ್ಲ ಮಾಡ್ತಿದ್ದೀವಿ, ಕಣ್ಣಿಲ್ಲ ಕಿವಿ ಇಲ್ಲ ಅಂತ BJP ಆರೋಪ ಮಾಡ್ತಿದ್ದಾರೆ.
ನೋಡಿ, ಕಣ್ಣಿಲ್ಲ ಕಿವಿ ಇಲ್ಲ ಅಂತ ಅನ್ನೋದು ಅದು ಅವ್ರಿಗೆ ಸೂಕ್ತ, ಅವ್ರಿಗೆ ಅದು ಖಂಡಿತವಾಗಿ ಎಲ್ಲಿ ಕೂಡ ಅಭಿವೃದ್ಧಿ ಶೂನ್ಯ ಆಗಿದೆ. ಎಲ್ಲಿ ಕೂಡ ಅಭಿವೃದ್ಧಿಗೆ ಹಣ ಬಿಡುಗಡೆ ಮಾಡ್ತಾ ಇಲ್ಲ, ಯಾವುದೇ ಅನುದಾನ ಇವತ್ತು ಕೂಡ ಕೊಟ್ಟಿಲ್ಲ. ಸೊ ಹಾಗಾಗಿ ಇದರ ವಿರುದ್ಧ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ವಿ. ಈ ಬೆಂಗಳೂರು ಜನತೆಯ ಕಣ್ತರಿಸುವಂಥ ಕೆಲಸವನ್ನು ಇವತ್ತು ಭಾರತೀಯ ಜನತಾ ಪಕ್ಷ ನಾವು ಮಾಡ್ತಾ ಇದ್ದೀವಿ. ಯಾಕಂದರೆ ತೆರಿಗೆಯನ್ನು ಇವತ್ತು ಕಟ್ತಾ ಇದ್ದಾರೆ. ತೆರಿಗೆಗೆ ನಾವು ಅವ್ರಿಗೆ ಸವಲತ್ತುಗಳನ್ನು ಕೊಡದೆ ಹೋದರೆ ಅದು ಯಾವ ನ್ಯಾಯ, ಯಾವ ನ್ಯಾಯ ಹೇಳಿ? ಇವತ್ತು 65ರಿಂದ 65% ತೆರಿಗೆಯನ್ನು ಬೆಂಗಳೂರು ಜನತೆ ಇವತ್ತು ಕಟ್ತಾ ಇದ್ದಾರೆ. ಅವರಿಗೆ ನ್ಯಾಯ ಒದಗಿಸುವಂಥ ಕೆಲಸ ಇವತ್ತು ಮಾಡಬೇಕಾಗ್ತದೆ, ಯಾರೇ ಇರಲಿ, ಯಾವುದೇ ಸರ್ಕಾರಗಳಿರಲಿ. ಆದರೆ ಆ ಕೆಲಸವನ್ನು ನೀವು ಒಂದು ವರ್ಷದಿಂದ ಏನು ಕೂಡ ಮಾಡಿಲ್ಲ. ಅದಕ್ಕೋಸ್ಕರ ಇವತ್ತು ನಾವು ಪ್ರತಿಭಟನೆ ನಂಬ್ಕೊಂಡಿದ್ದೀವಿ. ಇದು ನಿರಂತರವಾಗಿ ಪ್ರತಿಭಟನೆ ನಡೀತಾ ಇರ್ತದೆ. ನೀವು ಯಾವತ್ತೂ ಇದಕ್ಕೆ ಇತಿಶ್ರೀ ಆಡುವುದಕ್ಕೂ ಕೂಡ ಪ್ರತಿಭಟನೆಯನ್ನು ನಾವು ಮುಂದುವರಿಸ್ತೇವೆ.
ಸರ್, ನೀವು ಕೂಡ ನಗರಾಭಿವೃದ್ಧಿ ಸಚಿವರಾಗಿದ್ರಿ. ಬೆಂಗಳೂರು ಪರಿಸ್ಥಿತಿ ಯಾವ ರೀತಿ ಇದೆ? ಈ ಥರ ಎಲ್ಲೆಲ್ಲಿ ನೋಡಿದ್ರೆ ಗುಂಡಿಗಳ ಕತೆಗಳಾಗಿದೆ.
ನೋಡಿ, ನಮಗೆ ಬೆಂಗಳೂರು ಹೊರತುಪಡಿಸಿ ನಮಗೆ ನಗರಾಭಿವೃದ್ಧಿ ಇಲಾಖೆಯನ್ನು ಕೊಟ್ಟಿರ್ತಕ್ಕಂಥದ್ದು ಅಂದಿನ ಸರ್ಕಾರದಲ್ಲಿ. ಆದರೆ ಅಂದಿನ ಮುಖ್ಯಮಂತ್ರಿಗಳಾಗಿದ್ದಂಥ ಬಸವರಾಜ ಬೊಮ್ಮಾಯಿಯವರು ಬಜೆಟಲ್ಲಿ ಘೋಷಣೆ ಮಾಡಿ ಸುಮಾರು 6,000 ಕೋಟಿ ರೂಪಾಯಿಗಳನ್ನು ಬೆಂಗಳೂರು ನಗರಕ್ಕೆ ಕೊಟ್ಟಿದ್ದರು. ಈಗ ಕಳೆದ ಬಜೆಟಲ್ಲಿ ಬಜೆಟನ್ನು ಮಂಡನೆ ಮಾಡಿದರು. ಬೆಂಗಳೂರಿಗೆ ಎಷ್ಟು ಸಾವಿರ ಕೋಟಿ ಅಂತ ಕೊಟ್ಟಿದ್ದೆ ನೀವು ಹೇಳ್ಬೇಕಲ್ಲ, ಇದು ಕೊಟ್ಟಿಲ್ಲ. ಸೊ ಇದು ಬೆಂಗಳೂರು ಜನತೆಗೆ ಮಾಡತಕ್ಕಂಥ ಅನ್ಯಾಯ. ಅದರ ವಿರುದ್ಧ ಇವತ್ತು ನಾವು ಪ್ರತಿಭಟನೆ ಮಾಡ್ತಕ್ಕಂಥದ್ದು. ಇವತ್ತು ನೀವು ತೆರಿಗೆಗಳನ್ನು ಹೆಚ್ಚು ಮಾಡಿದ್ದೀರಾ, ನೀರಿನ ತೆರಿಗೆ ಹೆಚ್ಚು ಮಾಡಿದ್ದೀರಾ, ಕರೆಂಟ್ ರೇಟನ್ನು ಹೆಚ್ಚು ಮಾಡಿದ್ದೀರಾ, ಹಾಲಿನ ದರವನ್ನು ಹೆಚ್ಚು ಮಾಡಿದ್ದೀರಾ. ಬೆಂಗಳೂರು ಜನತೆಗೆ ಏನು ನಿಮ್ಮ ಕೊಡುಗೆ? ಕುಡಿಯೋಕೆ ನೀರು ಹಾಹಾಕಾರ ಆಗಿದೆ. 110 ವ್ಯಾಪ್ತಿನಲ್ಲಿ ಇವತ್ತಿಗೂ ಕೂಡ ಕುಡಿಯೋ ನೀರು ಸಿಗ್ತಾ ಇಲ್ಲ. ಬೋರ್ವೆಲ್ ಕೊಡಿಸಿ ಬೋರ್ವೆಲ್ಲಲ್ಲೂ ನೀರು ನಮಗೆ ಕೊಡ್ತಾ ಇಲ್ಲ. ಆ ಬೋರ್ವೆಲ್ಗೆ ಹಣ ಬಿಡುಗಡೆ ಮಾಡ್ತಾ ಇಲ್ಲ. ಇವತ್ತು ಗುತ್ತಿಗೆದಾರರು ಎಲ್ಲೋ ಒಂದು ಕಡೆ ಹಣ ಬಿಡುಗಡೆ ಮಾಡದೆ ಪಶ್ಚಾತ್ತಾಪ ಪಡ್ತಾ ಇದ್ದಾರೆ. ನಮ್ಮ ಮೇಲೆ ಆರೋಪಗಳನ್ನು ಮಾಡಿದ್ರಿ ನೀವು.
DK Shivakumar ಬಂದ ತಕ್ಷಣ ಬ್ರ್ಯಾಂಡ್ ಬೆಂಗಳೂರು ಮಾಡ್ತೀವಿ ಅಂತ ಹೇಳಿದ್ರು. ಇವತ್ತು ಪರಿಸ್ಥಿತಿ ಹೆಂಗಾಗಿದೆ?
ನೋಡಿದ್ರೆ ಅವರಿಗೆ ಇದರ ಪರಿಕಲ್ಪನೆಯೇ ಇಲ್ಲ, ಬ್ರ್ಯಾಂಡ್ ಬೆಂಗಳೂರನ್ನ ಪರಿಕಲ್ಪನೆಯೇ ಇಲ್ಲ. ಸುಮ್ಮನೆ ಬ್ರ್ಯಾಂಡ್ ಬೆಂಗಳೂರು ಅಂತೇಳಿ ಜನರನ್ನು ಸೇರಿಸ್ಕೊಂಡು ಈ ರೀತಿಯಾದಂಥ ಕೆಲಸಗಳನ್ನು ಮಾಡೋಕೆ ಹೊರಟಿದ್ದಾರೆ. ಖಂಡಿತವಾಗಿ ನಾನು ಹೇಳ್ತೇನೆ, ಇದರ ಬಗ್ಗೆ ಪರಿಕಲ್ಪನೆ ಇಲ್ಲ, ನೀವು ಬ್ರ್ಯಾಂಡ್ ಬೆಂಗಳೂರು ಮಾಡಲಿಕ್ಕೆ ಸಾಧ್ಯನೇ ಆಗಲ್ಲ. ಇವತ್ತು ಇರ್ತಕ್ಕಂಥ ಇನ್ಫ್ರಾಸ್ಟ್ರಕ್ಚರೇ ನಾವು ಡೆವಲಪ್ಮೆಂಟ್ ಮಾಡಿದೆ, ನೀವು ಬ್ರ್ಯಾಂಡ್ ಬೆಂಗಳೂರು ಹೆಂಗೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಹೇಳಿ?
ಸರ್,
ಇವತ್ತು ಅನೇಕ ಕಡೆ ವಾಹನ ದಟ್ಟಣೆಗಳಿದೆ. ಅನೇಕ ಕಡೆ ವಾಹನ ದಟ್ಟಣೆ ಇರೋದನ್ನು ನಾನು ಕಳೆದ ಬಜೆಟಲ್ಲಿ KR Puram flyover ಮಾಡಬೇಕು ಅಂತೇಳಿ 350 ಕೋಟಿ ಘೋಷಣೆ ಮಾಡ್ತಿದ್ದೆ. ಅದನ್ನು ನೀವು ಸರ್ಕಾರ ಬಂದ ತಕ್ಷಣ ವಾಪಸ್ ತಗೊಂಡಿದ್ದೀರಾ? ಅದು ಯಾವ ರೀತಿ ಆಗಿದೆ? ಏನಾದರೂ ಇದ್ರ ಬಗ್ಗೆ ಹೇಳಬೇಕಲ್ಲ. ನಾನು ಅನೇಕ ಬಾರಿ ಮನವಿಯನ್ನು ಮಾಡಿದ್ದೇನೆ, ಮನವಿ ಪತ್ರವನ್ನು ಕೂಡ ಕೊಟ್ಟಿದ್ದೇನೆ. ಹಾಗಾಗಿ ಅದಕ್ಕೆ ಯಾವುದೇ ಉತ್ತರ ಕೂಡ ನಮಗೆ ಇನ್ನೂ ಕೂಡ ಬಂದಿಲ್ಲ.
ಸರ್, ಹಿಂದಿನ ಸರ್ಕಾರದಲ್ಲಿ ಕಾನೂನು ಸುವ್ಯವಸ್ಥೆ ಕೂಡ ಹಾಳಾಗಿತ್ತು ಅನ್ನೋ ಮಾತನ್ನ ಹೇಳ್ತಾರೆ. ಇವತ್ತು ಎಲ್ಲಿ ಬೇಕಾದ್ರೆ ಕೊಲೆ ಸುಲಿಗೆಗಳು ಆಗ್ತದೆ.
ನೋಡಿ, ಒಂದು ನಿಮಿಷ ಹೇಳ್ತೀನಿ. ಇವತ್ತು ಚನ್ನಗಿರಿ ಒಂದು ಉದಾಹರಣೆ. ನಾನು ಕೂಡ ದಾವಣಗೆರೆ ಜಿಲ್ಲಾ ಉಸ್ತುವಾರಿ ಸಚಿವನಾಗಿದ್ದೆ. ಚನ್ನಗಿರಿ ಪೊಲೀಸ್ ಠಾಣೆಯನ್ನು ಇವತ್ತು ಧ್ವಂಸ ಮಾಡ್ತಾರಂದರೆ ಅದನ್ನು ಅಲ್ಲಿರ್ತಕ್ಕಂಥ ಒಬ್ಬ ಅಧಿಕಾರಿ DOSP ಹೋಗಿ ಕೈ ಮುಗಿದು ಪರಿಪರಿಯಾಗಿ ಬೇಡ್ತಾನೆ ಅನ್ನೋ ಒಬ್ಬ ಅಧಿಕಾರಿಯನ್ನು ನೀವು ಅಮಾನತು ಮಾಡ್ತಿರಲ್ಲ, ನಿಮ್ಗೆ ಏನು ನೈತಿಕತೆ ಇದೆ ರೀ? ಏನು ನೈತಿಕತೆ ಇದೆ ಅಂತ ಸ್ಟೇಷನ್ನನ್ನು ಹೊಡೆದು ಧ್ವಂಸ ಮಾಡಿ, ಪೊಲೀಸರನ್ನ ವಾಹನಗಳನ್ನು ಜಖಂ ಮಾಡಿ, ಪೊಲೀಸರಿಗೆ ಹಾನಿ ಮಾಡಿ, ಇಷ್ಟೆಲ್ಲ ದುರಂತಗಳಾದರೂ ಕೂಡ ಒಬ್ಬ ನಿಷ್ಠಾವಂತ ಇಬ್ಬರು ಪೊಲೀಸ್ ಅಧಿಕಾರಿಗಳನ್ನು ನೀವು ಅಮಾನತಿನಲ್ಲಿ ಇಡ್ತೀರಲ್ಲ, ನಿಮ್ಗೆ ಯಾವ ನೈತಿಕತೆ ಇದೆ ಇಲ್ಲಿ? ಈ ದೇಶ ಉಳಿತದ? ಈ ದೇಶ ಉಳಿತದಲ್ರಿ? ಈ ದೇಶ ಉಳಿಯಲ್ಲ ಖಂಡಿತವಾಗಿ. ಈ ರೀತಿಯಾಗಿ ಓಟಿನ ರಾಜಕಾರಣಕ್ಕೋಸ್ಕರ, ಮತದ ರಾಜಕಾರಣಕ್ಕೋಸ್ಕರ ನೀವು ಮಾಡೋದ್ರಿಂದ ಈ ದೇಶ ಖಂಡಿತವಾಗಿ ಉಳಿಯಲ್ಲ. ಮುಂದಿನ ದಿನಗಳಲ್ಲಿ ಇದಕ್ಕೆಲ್ಲ ಉತ್ತರವನ್ನು 4ನೇ ತಾರೀಕು ಆದಮೇಲೆ ಜನ ಕೊಡ್ತಾರೆ.
ಸರ್, ಸರ್ಕಾರ ಒಂದು ವರ್ಷ ಅವಧಿ ಪೂರೈಸಿದೆ, ಎಷ್ಟು ಮಾರ್ಕ್ಸ್ ಕೊಡೋಕೆ ಇಷ್ಟಪಡ್ತೀರಿ ಅವ್ರಿಗೆ?
0 ಅಂತ ಹೇಳಲ್ಲ ನಾವು, 0 ಶೂನ್ಯ. ಅವರ ಸಾಧನೆ ಒಂದು ವರ್ಷದಲ್ಲಿ ಇಡೀ ಬೆಂಗಳೂರು ನಗರಕ್ಕೆಲ್ಲ, ಇಡೀ ರಾಜ್ಯಕ್ಕೆ ಶೂನ್ಯ. ಬರೀ ಅವ್ರು ಹೇಳ್ತಕ್ಕಂಥದ್ದು ಗ್ಯಾರಂಟಿಗಳನ್ನು ಹೇಳ್ಕೊಂಡು ಗ್ಯಾರಂಟಿಗಳ ಮೇಲೆ ನಾಗಲೋಕದಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ. ಇವತ್ತು ಗ್ಯಾರಂಟಿಗಳೇನು? 5-10 kg ಅಕ್ಕಿ ಕೊಡ್ತೀನಿ ಅಂದ್ರಪ್ಪ. 5 kg ಅಕ್ಕಿ ಯಾರು ಕೊಡ್ತಾ ಇರೋದು? ಕೇಂದ್ರ ಸರ್ಕಾರ ಕೊಡ್ತಾ ಇರೋದು. ನೀವು 5 kg ಕೊಟ್ರಾ? ಕೊಟ್ಟಿಲ್ಲ. ಆಮೇಲೆ ಇಲ್ಲಿ ಆ ಲಿಕ್ಕರ್ ಮೇಲೆ ದುಬಾರಿ ಶುಲ್ಕವನ್ನು ಹಾಕಿದ್ರ, ಆ ಹಣವನ್ನು ತೆಗಿತೀರ, ಆ ಹೆಣ್ಮಕ್ಳು ಕೊಡ್ತೀರ. ಆ ಕರೆಂಟು 4 ರೂಪಾಯಿ 25 ಪೈಸೆ ಇತ್ತು, ಇವತ್ತು 7.5 ರೂಪಾಯಿ ಮಾಡಿದಿರ.
ಈಗ ಜನರ ಖಾತೆಗೆ ಹಣ ಹಾಕೋದು ಕೂಡ ಒಂದು ಅಭಿವೃದ್ಧಿನೇ ಅಂತ ಹೇಳ್ತಾರೆ siddaramaiah.
ಎಲ್ಲಿ ಜನರ ಖಾತೆಗೆ ಯಾವ ಹಣ ಹೋಗಿದೆ? ಸರಿಯಾದ ರೀತಿ ಹೋಗಿದೆಯಾ? ಯಾರೋ ಬೆಳ್ಳೆಣ್ಗೆ ಎಷ್ಟು ಜನಕ್ಕೆ ಮಾತ್ರ ಹೋಗಿದೆ. ಸರಿಯಾಗಿ ಸಮರ್ಪಕವಾಗಿ ಹಣವನ್ನು ಹಾಕುವಂಥ ಕೆಲಸ ಕೂಡ ಆಗ್ತಾ ಇಲ್ಲ. ಇದು ಜನರ ಅಳಲು. ನಾವು ಅನೇಕ ಹಳ್ಳಿಗಳಿಗೆ ಕೂಡ ಮೊನ್ನೆ ಕೂಡ ನಾನು ಪ್ರವಾಸವನ್ನು ಹೋದ ಸಂದರ್ಭದಲ್ಲಿ ಅನೇಕರನ್ನ ಕೇಳಿದಾಗ ನಮ್ಮ ಅಕೌಂಟಲ್ಲಿ ಇದುವರೆಗೂ ಕೂಡ ಹಣ ಬಂದಿಲ್ಲ, ಯಾರೋ ಬೆಳ್ಳೆಣ್ಗೆ ಅಷ್ಟು ಜನಕ್ಕೆ ಹಣ ಬರ್ತಾ ಇದೆ ಅನ್ನೋ ಮಾತನ್ನು ಹೇಳ್ತಾರೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.